ಕುಂದಾಪುರದ ಶಾಸ್ತ್ರಿ ಸರ್ಕಲ್ ಬಳಿ ಹಿಂದೂ ಯುವತಿಯೋರ್ವನ್ನ ಮುಸ್ಲಿಂ ಯುವಕನೊಬ್ಬ ಚುಡಾಯಿಸಿದ್ದು ಇದನ್ನ ಪ್ರಶ್ನಿಸಿದ ಹಿಂದೂ ಯುವಕನ ಮೇಲೆಯೇ ಪ್ರಕರಣ ದಾಖಲಿಸಿ ಬಂಧಿಸಿದ ಪೊಲೀಸರ ನಡೆಯನ್ನ ವಿರೋಧಿಸಿ ಬೈಂದೂರು ಶಾಸಕ ಗುರುರಾಜ ಗಂಟಿಹೊಳೆ ಅವರು ಕುಂದಾಪುರ ಠಾಣೆಯ ಮುಂದೆ ದಿಢೀರ ಪ್ರತಿಭಟನೆಯನ್ನ ನಡೆಸಿದ್ರು ಪ್ರತಿಭಟನೆಯ ವೇಳೆ ಮಾತನಾಡ್ತಾ ನಿರಂತರವಾಗಿ ಹಿಂದೂಗಳ ಮೇಲೆ ಪೊಲೀಸ್ ದೌರ್ಜನ್ಯವನ್ನ ನಡೆಸ್ತಾ ಇದೆ ಸಾರ್ವಜನಿಕ ಸ್ಥಳದಲ್ಲಿ ವಿದ್ಯಾರ್ಥಿಗಳ ವರ್ತನೆಯನ್ನ ನೋಡಿ ಪ್ರಶ್ನೆ ಮಾಡಿ ಎಚ್ಚರಿಕೆ ನೀಡಿದ್ದ ಮಹೇಶ್ ಮೇಲೆ ಕೇಸನ್ನು ದಾಖಲಿಸುತ್ತಾರೆ ಹಿಂದೂ ವಿದ್ಯಾರ್ಥಿನಿಯ ತಾಯಿಯ ಮೂಲಕ ಒತ್ತಡದಿಂದ ಮಾಡಿಸಿರುವಂತಹ ಕೇಸ್ ಇದು ಘಟನೆಯನ್ನ ಖಂಡಿಸಿ ನಾನು ಪ್ರತಿಭಟನೆಯನ್ನ ಕೂತಿದ್ದೇನೆ ಚುಡಾಯಿಸಿದ ಮುಸಲ್ಮಾನ ಹುಡುಗರನ್ನ ರಕ್ಷಣೆ ಮಾಡ್ತಿರೋದು ಯಾಕೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪುಂಡಪೋಕರಿಗಳ ಚಟುವಟಿಕೆ ಜಾಸ್ತಿ ಆಗಿದೆ ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ಸಮಾಜವನ್ನ ಕೆನಕುವ ದುಸ್ಸಾಹಸಕ್ಕೆ ಮುಂದಾಗಿದ್ದು ಇದಕ್ಕೆ ತಕ್ಕ ಬೆಲೆ ತರಲಿದೆ ಪೊಲೀಸರು ಈ ಕೂಡಲೇ ಬಂಧಿಸಿದ ವ್ಯಕ್ತಿಯನ್ನ ಬಿಡುಗಡೆಗೊಳಿಸಿ ಯುವತಿಯನ್ನು ಚುಡಾಯಿಸಿದ ವ್ಯಕ್ತಿಯನ್ನ ಬಂಧಿಸಿ ಆತನ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ರು ಹಿಂದೂಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗುವುದನ್ನು ನಾವು ನೋಡ್ತಾ ಇದ್ದೇವೆ ಅನ್ನೆಸೆಸರಿ ಇರಿಟೇಷನ್ಗಳು ಹಿಂದೂ ಸಮಾಜದ ಮೇಲೆ ಸಂಘಟನೆ ಮೇಲೆ ಕಾರ್ಯಕರ್ತರ ಮೇಲೆ ಅದನ್ನು ಕೇಳಿದರೆ ಪ್ರಶ್ನೆ ಮಾಡಿದವರ ಮೇಲೆ ಕೇಸು ಅವರಿಗೆ ಜೈಲಿಗೆ ಹಾಕುವಂಥದ್ದು ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಗ್ತಾಯಿದೆ ಈ ಘಟನೆಯಲ್ಲಿ ಹಿಂದೂ ಹುಡುಗಿಯನ್ನು ಯಾರು ಚುಡಾಯಿಸಿದ್ದಾರೆ ಅವರ ವಿರುದ್ಧ ಯಾರು ಬಸ್ನಲ್ಲಿ ನೋಡಿದವರು ಗಮನಿಸಿ ತುಂಬ ದಿವಸದಿಂದ ಅವರನ್ನು ಬೆದರಿಸಿ ಕರ್ಕೊಂಡು ತಿರುಗ್ತಾ ಇದ್ದಾರೆ ನಮ್ಮ ಪ್ರಕಾರ ಇದು ಲವ್ ಜಿಹಾದ್ ಘಟನೆ ಇದನ್ನು ಜಾಗ್ರತೆಯಲ್ಲಿ ನಾವು ಒಬ್ಸರ್ವ್ ಮಾಡ್ತಾ ಇದ್ದೆವು ಇದು ಲವ್ ಜಿಹಾದ್ ಉಪಯೋಗಿಸ್ತಾ ಇದ್ದಾರೆ ಹಿಂದೂ ಹೆಣ್ಮಕ್ಳಿಗೆ ಸಮಸ್ಯೆ ಆಗ್ತದೆ ಮುಸಲ್ಮಾನ್ ಹುಡುಗರು ಆರಂಭದಲ್ಲಿ ಸ್ನೇಹ ಗಳಿಸ್ತಾರೆ ಆಮೇಲೆ ಅವರನ್ನು ಕರ್ಕೊಂಡು ಹೋಗ್ತಾರೆ ಹೆಣ್ಮಕ್ಳು ಸಹಿತ ಮನೆಯವರ ವಿರುದ್ಧ ಮಾತಾಡಲಿಕ್ಕೆ ಶುರು ಮಾಡ್ತಾರೆ ಈ ಘಟನೆ ಅಂತಲ್ಲಿ ಹೇಳಿ ಅಬ್ಸರ್ವ್ ಮಾಡಿ ಕರೆದು ಬುದ್ಧಿ ಹೇಳಿದಾಗ ಯಾರು ಆ ಹೆಣ್ಮಕ್ಳಿಗೆ ಚುಡಾಯಿಸ್ತಾ ಇದ್ದಾರೆ ಆ ಮುಸಲ್ಮಾನ ಹುಡುಗರನ್ನು ಪ್ರಶ್ನೆ ಮಾಡಿದ್ದಕ್ಕೆ ಆ ಪ್ರಶ್ನೆ ಮಾಡಿದವರನ್ನೇ ಬಲತ್ಕಾರವಾಗಿ ಇವತ್ತು ಜೈಲಿಗೆ ಹಾಕಿದ್ದಾರೆ ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ ನಾವು ಹೇಳ್ತಾ ಇರುವಂಥದ್ದು ಈ ಲವ್ ಜಿಹಾದ್ ಯಾಕೆ ನಡೀತಾ ಇದೆ ಕ್ಷೇತ್ರದಲ್ಲಿ ಸುಮಾರು ಸಮಸ್ಯೆ ಇದೆ ಇಂಥದ್ದು ಇಂಥ ಸಮಸ್ಯೆಗಳ ಹಿಂದೆ ಅಧ್ಯಯನ ಮಾಡಿ ಯಾರ್ಯಾರಿದ್ದಾರೆ ಅಂತ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬಿಟ್ಟು ಪ್ರಶ್ನೆ ಮಕ್ಕ ಮಾಡದವರ ವಿರುದ್ಧ ತಗೊಳ್ಬೇಕಾದಂಥ ಒತ್ತಡ ಇಲಾಖೆ ಮೇಲಿದೆ ನಾವು ಹಿಂದೂ ಸಮಾಜಕ್ಕೆ ಇಷ್ಟು ಅನ್ಯಾಯ ಆದಾಗ ಎಷ್ಟು ದಿವಸ ನೋಡ್ತಾ ಕೂತ್ಕೊಳ್ಳೋದು ನಿಮಗೆ ಸಿಕ್ಕಾಪಟ್ಟೆ ಗೋ ಕಳ್ಳತನ ಆಗ್ತಾ ಇದೆ ಗೋ ಹತ್ಯೆಗಳಾಗ್ತಾಯಿದೆ ಕಳ್ಳತನಗಳಾಗ್ತಾಯಿದೆ ಇದೆಲ್ಲದನ್ನೂ ಬಿಟ್ಟು ಈ ಹಿಂದೂ ಸಮಾಜದ ರಕ್ಷಣೆಗೆ ಯಾರು ನಿಲ್ತಾನೆ ಯಾರು ಮಾತಾಡ್ತಾನೆ ಅವನ ಮೇಲೆ ಬಲಾತ್ಕಾರವಾಗಿ ಕೇಸ್ ಮಾಡಿ ಬಂಧಿಸುವಂಥ ಕೆಲಸ ಇವತ್ತಾಗಿದೆ ಸೊ ಈ ಘಟನೆಯನ್ನು ಖಂಡಿಸಿ ನಾವು ಅಹೋರಾತ್ರಿ ದಿಢೀರ್ ಕೂತ್ಕೊಳ್ತಾ ಇದ್ದೇವೆ ಪ್ರತಿಭಟನೆಗೆ ಇದರಲ್ಲಿ ಎರಡು ನ್ಯಾಯ ಬೇಕು ಅನ್ಯಾಯವಾಗಿ ಅವನ ಮೇಲೆ ಕೇಸಾಗಿದೆ ನಮ್ಮ ಪ್ರಕಾರ ಅವರ ಪೇರೆಂಟ್ಸಿನ ಪ್ರಕಾರ ಬಲತ್ಕಾರದ ಕೇಸಾಗಿದೆ ಒತ್ತಾಯದಲ್ಲಿ ಕೇಸಾಗಿದೆ ಒಂದೇ ವಿಷಯ ಅದು ತಪ್ಪ ಅನ್ನೋದು ಮೊದಲಾಗಬೇಕು ಎರಡನೇ ಆ ಹೆಣ್ಮಕ್ಕಳಿಗೆ ತೊಂದರೆ ಮಾಡ್ತಾ ಇದ್ದಂಥ ಮುಸಲ್ಮಾನ ಹುಡುಗರು ಯಾರಿದ್ದಾರೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಇದು ಯಾಕೆ ಆಗ್ತಾ ಉಂಟು ಸೊ ಈ ಘಟನೆ ಇಂಥದ್ದು ಹತ್ತಾರು ಘಟನೆಗಳನ್ನು ಅಲ್ಲಲ್ಲಲ್ಲಿ ಗಮನಕ್ಕೆ ಬಂದಿದೆ ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ನಿಧಾನಕ್ಕೆ ಈ ಪುಂಡ್ರು ಗೋಕರ್ಗಳ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತಾ ಇದೆ ಈ ಎರಡು ವರ್ಷದಲ್ಲಿ ಗೋ ಹತ್ಯೆ ಜಾಸ್ತಿ ಆಗ್ತಾ ಉಂಟು ಯಾಕೆ ಗೋ ಕಳ್ಳತನ ಜಾಸ್ತಿ ಆಗ್ತಾ ಉಂಟು ಯಾಕೆ ಮನೆಗಳಿಗೆ ಬಂದು ತಲವಾರ ತೋರಿಸಿ ಗೋವನ್ನು ಕದ್ಕೊಂಡು ಹೋಗೋದಾಗ್ತಾ ಉಂಟು ಯಾಕೆ ಇದೆಲ್ಲ ಆಗುವಾಗ ಇಲಾಖೆಯ ಬಗ್ಗೆ ಸಹಮತ ಇದೆ ನಮಗೆ ಅವರು ಒದ್ದಾಡ್ತಾ ಇದ್ದಾರೆ ಹೋರಾಡ್ತಾ ಇದ್ದಾರೆ ಕಾನೂನು ಪ್ರಕಾರ ಪ್ರಯತ್ನ ಮಾಡ್ತಿದ್ದಾರೆ ಇದೆಲ್ಲವೂ ಸರಿ ಆದರೆ ಈ ಒತ್ತಡ ಯಾರಿಂದ ಈಗ ಇದು ಸಮಸ್ಯೆ ಆದಾಗ ಅದು ಏನು ಅಂತ ಗಮನಿಸೋದು ಬಿಟ್ಟು ನೇರ ಅವರ ರಕ್ಷಣೆ ಬಂದವರನ್ನು ರಾತ್ರೋ ರಾತ್ರಿ ಎತ್ಕೊಂಡು ಬಂದು ಅವನು ಮಾಡಿದ ಅವನ ಸಮಾಜದ ಉಪಕಾರ ಯಾರೋ ಒಂದು ಸಣ್ಣ ಹೆಣ್ಣು ಮಗುವನ್ನು ಯಾರೋ ಒಬ್ರು ಅಂತ ಹೇಳುವಾಗ ಹೇಗೆ ಸಮಾಜ ನೋಡ್ಕೊಂಡು ಸುಮ್ಮನೆ ಇರಲಿಕ್ಕೆ ಹೋಗಿ ಅವರನ್ನು ಪ್ರಶ್ನೆ ಮಾಡಿದವರನ್ನೇ ರಾತ್ರೋರಾತ್ರಿ ಕರ್ಕೊಂಡು ಬಂದು ಜೈಲಿ ಕಳಿಸ್ತಾರೆ ಅಂತೇಳಿ ಆದರೆ ಯಾರ್ದು ಒತ್ತಡ ನಡೀತಾ ಇರೋದು ಯಾರ ಸರ್ಕಾರ ನಡೆತಾ ಇರೋದು ಗುಂಡಬೋಕರಿಗಳ ಪರವಾದಂಥ ಸರ್ಕಾರ ಆಡಳಿತ ವ್ಯವಸ್ಥೆಗಳು ಬಂದರೆ ಹಿಂದೂಗಳ ರಕ್ಷಣೆ ಮಾಡುವವರು ಯಾರು ಈ ಪ್ರಶ್ನೆ ನಮ್ಮದು ಸರ್ಕಾರಕ್ಕೂ ಇದೆ ಪೊಲೀಸ್ ಇಲಾಖೆಗೂ ಇದು ಹಿಂದೂ ಸಮಾಜಕ್ಕೂ ಇದೆ ಇವತ್ತು ಹಿಂದೂ ಸಮಾಜ ಒಂದು ತೀರ್ಮಾನಕ್ಕೆ ಬರಬೇಕೀಗ ಇಲ್ಲದೇ ಇದ್ದರೆ ಇದು ಆಗ್ತಾ ಹೋಗ್ತದೆ ನಾನು ಹೇಳೋದು ಲವ್ ಜಿಹಾದ್ ಯಾವುದೇ ಬಲಾತ್ಕಾರದಿಂದ ಯಾರನ್ನೂ ಹಾರಿಸ್ಕೊಂಡು ಹೋಗೋದಿಲ್ಲ ನಮ್ಮಲ್ಲಿ ಮದುವೆಯಾದ ಹೆಣ್ಮಕ್ಳನ್ನು ಸಹಿತ ಹಾರಿಸ್ಕೊಂಡು ಹೋದದ್ದಿದೆ ಕೇಳಿದರೆ ಹೆಣ್ಮಕ್ಳು ಹೇಳ್ತಾರೆ ನನಗೆ ಅವ್ರು ಇಷ್ಟ ಆಗಿದ್ದಾರೆ ಹೋಗ್ತಾರೆ ಅಂತೇಳಿ ಹೇಳ್ತಾರೆ ಇಷ್ಟು ಬ್ರೈನ್ ವಾಶ್ ಮಾಡುವಂಥ ವ್ಯವಸ್ಥೆ ಅವರದ್ದು ಆಗ್ತಾ ಇದ್ದರೆ ಅಲರ್ಟ್ ಆಗಬೇಕಾದ ಜವಾಬ್ದಾರಿ ಹಿಂದೂ ಸಮಾಜದ್ದಿದೆ ಇದು ಹೀಗೆ ನಡ್ಕೊಂಡು ಇದ್ದರೆ ಎಷ್ಟು ಹೆಣ್ಮಕ್ಳನ್ನು ಕರ್ಕೊಳ್ಳೋದು ಕರ್ಕೊಂಡು ಹೋದಾಗೆಲ್ಲ ನಾವು ಹೇಳಿದ್ದೇವೆ ಅದು ಹುಡುಗಿಯ ತಪ್ಪು ಅದು ಅವ್ರ ಮನೆಯವರ ತಪ್ಪು ಅದು ಅವರ ಅಪ್ಪ ಅಮ್ಮನ ತಪ್ಪು ಅಂತ ಸರಿ ಬೇರೆಯವ್ರ ಮನೆ ಹುಡುಗಿ ಆದಾಗ ಆಗ್ಬೋದು ನಾಳೆ ನಮ್ಮನೆ ಹುಡುಗಿ ಆಗ್ತದೆ ಹಾಗೆ ಎಲ್ಲಿ ಹೋಗೋದು ನಾವು ಯಾರ ಹತ್ರ ಕೇಳೋದು ನೋಡಿ ಹಿಂದೂ ಸಮಾಜದ್ದು ಸಮಸ್ಯೆ ಇದೆ ಸರ್ಕಾರದ್ದು ಅದರ ಜವಾಬ್ದಾರಿ ಇದೆ ಪೊಲೀಸ್ ಅದು ಇದೆ ಇದೆಲ್ಲದರ ನಡುವೆ ಒಂದು ಸೈಡ್ ಹಿಂದೂಗಳನ್ನು ದಮನಿಸುವಂಥ ಈ ಪ್ರಯತ್ನ ಆಗ್ತಾ ಉಂಟು ಅವನು ಉದ್ಯೋಗಿ ಬಸ್ನಲ್ಲಿ ನೋಡಿದ್ದಾನೆ ಈ ರೀತಿ ಆ ಹೆಣ್ಣಿಗೆ ಹುಡುಗಿಗೆ ಕೈಗೆ ಕಚ್ಚುವಂಥದ್ದು ನೋವು ಮಾಡುವಂಥದ್ದು ಆಗ್ತಾ ಇತ್ತು ಅವನು ಪ್ರಶ್ನೆ ಮಾಡಿದ್ದಾನೆ ಏನು ಮಾಡಬೇಕು ಯಾವ ಸಮಾಜ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ತದೆ ಅವ್ನು ಪ್ರಶ್ನೆ ಮಾಡಿದ್ದು ಯಾವ ಇಲಾಖೆಯವ್ರು ಇರಲಿ ಯಾವ ಸರ್ಕಾರದವ್ರು ಇರಲಿ ನಾಳೆ ಅವ್ರ ಮಕ್ಕಳನ್ನು ಆ ರೀತಿ ಮುಸಲ್ಮಾನರು ಯಾರೋ ಒಬ್ಬರು ಮಾಡ್ತಾ ಇರುವಾಗ ಹೇಗೆ ನೋಡ್ಕೊಂಡು ಕೂತ್ಕೊಳ್ಳೋದು ಯಾಕೆ ನಾವು ಅದೇ ಅಧಿಕಾರದಲ್ಲಿ ಇರಬೇಕು ಎಮ್ ಎಲ್ ಎ ಆಗಿರಬೇಕು ಒಬ್ಬ ಅನ್ಯಾಯವನ್ನು ಪ್ರಶ್ನಿಸಿದವನನ್ನು ಜೈಲಿಗೆ ಹಾಕಿ ಮಾಡ್ತಾರೆ ಅಂತ ಹೇಳಿದ್ರೆ ಅರ್ಧರ ಅರ್ಥ ಏನು ನಾಳೆಯಿಂದ ಯಾರು ಆಡಳಿತ ನಡಿಬೇಕೀಗ ಈಗ ಪುಂಡು ಪೋಖ್ರಿಗಳು ಇನ್ನೂ ಮೆರಿಬೇಕಾ ಇನ್ನೂ ಮಿಸ್ಬೇಕಾ ಎಲ್ಲಿದ್ದಾರೆ ಇಷ್ಟ ಆಗುವಾಗ ಆ ಎಲ್ಲಿದ್ದಾರೆ ಯಾರು ಅವರನ್ನು ಕೇಳುವವರು ಅವರ ಬಗ್ಗೆ ದೊಡ್ಡ ರಿಪೋರ್ಟ್ ಇದೆ ಅವರು ಒಂದೆರಡು ಹೆಣ್ಮಕ್ಳ ಬಗ್ಗೆ ಅಲ್ಲ ಹತ್ತಾರು ಹೆಣ್ಣುಮಕ್ಕಳಿಗೆ ಈ ಸಮಸ್ಯೆ ಮಾಡೋದು ಈಗ ಬೆಳಕಿಗೆ ಬರ್ತಾ ಇದೆ ಈಗ ಒಂದು ಕೇಸ್ ಆದ ತಕ್ಷಣ ಈಗ ಬೆಳಕಿಗೆ ಬರ್ತಾ ಇದೆ ಈಗ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳೋರು ಯಾರು ಸೊ ಇದೆಲ್ಲವನ್ನ ಖಂಡಿಸಿ ರಾತ್ರೋ ರಾತ್ರಿ ಕೂತ್ಕೋತಾ ಇದ್ದೇವೆ ಯಾಕಂದ್ರೆ ನಾವು ನಿನ್ನೆ ಕರೆದು ಮಾತಾಡಿಸಿ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆವು ನೋಡುವ ಅಂತ ಹೇಳಿದ್ದೆವು ಈಗ ಇದೆಲ್ಲ ವಿಷಯವು ಒಂದೇ ಸತ್ಯ ನಮಗೆ ಆಘಾತ ಆಗಿಬಿಟ್ಟಿದೆ ಹಿಂದೂ ಸಮಾಜಕ್ಕೆ ಅದಕ್ಕೋಸ್ಕರ ತಕ್ಷಣ ನಾವು ಪ್ರತಿಭಟನೆ ಕೂತಿದ್ದೇವೆ ನಮಗೆ ಈ ವಿಷಯದಲ್ಲಿ ನ್ಯಾಯ ಸಿಗಬೇಕು ಇದು ರಾತ್ರಿ ಹಗಲಿನ ಪ್ರಶ್ನೆ ಅಲ್ಲ ನಮ್ಮ ಸಮಾಜದ ರಕ್ಷಣೆ ಪ್ರಶ್ನೆ ಒಂದು ಸರ್ಕಾರ ಚೇಂಜ್ ಆದ ತಕ್ಷಣ ಪುಂಡುಕೊಕ್ಕರೆಗಳು ಇತ್ತಿ ಇಷ್ಟು ಎದ್ದು ಹಾರ್ತಾರಂತ ಹೇಳಿದ್ರೆ ಅದರ ಅರ್ಥ ಏನು ಇನ್ನು ಕೇಳದೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ನಮಗೇನಿದೆ ನಮಗೆ ಯಾವ ನಿರ್ಬಂಧವೂ ಇಲ್ಲ ನಮ್ಮ ಸಮಾಜದ ರಕ್ಷಣೆ ಹೊಣೆ ನಮ್ಮದೇ ಇದು ನಾವು ಇದಕ್ಕೆ ಕೂತ್ಕೋತೇವೆ ಇದಕ್ಕೆ ಎಲ್ಲಿವರೆಗೆ ಹೋರಾಡಬೇಕು ಅದು ನಮಗೆ ಗೊತ್ತಿದೆ ಒಂದು ಹಂತಕ್ಕೆ ಇಲಾಖೆಯ ಬಗ್ಗೋ ಕಾನೂನಿನ ಬಗ್ಗೋ ಎಲ್ಲವನ್ನು ಗೌರವ ಇಟ್ಟುಕೊಂಡು ತಾಳ್ಮೆಯಿಂದ ಕೇಳ್ಕೊಂಡು ಬಂದಿದ್ದೇವೆ ಈ ಅನ್ಯಾಯವನ್ನು ಇನ್ನು ಸಹಿಸ್ಲಿಕ್ಕೆ ಆಗೋದಿಲ್ಲ ಸೊ ಅದ್ರ ವಿರುದ್ಧ ಹೋರಾಟ ಕೂತಿದ್ದೇವೆ ಸಂಬಂಧಪಟ್ಟ ಎಲ್ಲರ ಹೇಳಿಕೆಗಳನ್ನು ವಿವರಗಳನ್ನು ಸ್ಟೇಷನಿಗೆ ಒದಗಿಸ್ತೇವೆ ಇಲಾಖೆಗೂ ಒದಗಿಸ್ತೇವೆ ಅದರ ಅನ್ಯಾಯವನ್ನು ನೋಡ್ತಾ ಮಾತ್ರ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಯಾವುದೂ ಇಲ್ಲ ಅದಕ್ಕೋಸ್ಕರ ಈ ದಿಢೀರ್ ಪ್ರತಿಭಟನೆಯನ್ನು ನಿರ್ಧಾರ ಮಾಡಿದ್ದೇವೆ